ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಸುರಪತಿಗೆ ಸೂಚಿಸಿದೆನೆ ಮೇನ್ ಕರೆಸಿದೆನೆ ಕಮಲಾನನೆಯ, ನಿಷ್ಠುರದ ನುಡಿಗಪರಾಧ ಉಂಟೆ ತಾನು ಮಾಡಿದುದು. ವರುಷ ತನಕ ನಪುಂಸಕದಲ್ಲಿ ಆಚರಿಸಬಲ್ಲೆನೆ, ಸಾಕು ದೇಹಾಂತರವನಂಗೀಕರಿಸುವೆನು ಎನಲ ತನ್ನ ಸುಡಲೆಂದ.
ಸ್ವಗತವಾಗಿ ಮಾತಾಡ್ಕೋತಾ ಇದ್ದಾನೆ, ಯೋಚಿಸ್ತಾ ಇದ್ದಾನೆ. ಅಲ್ಲ, ನಾನು ಸ್ವರ್ಗಲೋಕದಲ್ಲಿ ಇವಳ ನೃತ್ಯ ನೋಡ್ತಾ ಇದ್ದಾಗ ದೇವೇಂದ್ರನಿಗೆ ಬಂದು, ಅಪ್ಪ ನನಗೆ ಈ ಊರ್ವಶಿ ಮೇಲೆ ಬಹಳ ಆಸಕ್ತಿ ಬರ್ತಾ ಇದೆ, ತುಂಬ ಸುಂದರಿಯಾಗಿದ್ದಾಳೆ, ಇವಳನ್ನು ನಾನು ಮೆಚ್ಚಿದ್ದೀನಿ, ನಾನೇನಾದ್ರು ಇಂದ್ರನಿಗೆ ನನ್ನ ಬಳಿ ಬರೋದಕ್ಕೆ ನಾನೇನಾದ್ರು ಹೇಳಿದ್ನಾ? ಹೇಳಲಿಲ್ಲ. ಹಾಕೊಳ್ಳಿ, ನಾನು ಈ ಊರ್ವಶಿಗೆ ಹೇಳಿ ಕಳಿಸ್ಬಿಟ್ಟು ದಯವಿಟ್ಟು ನೀನು ಬರಬೇಕು, ನಿನ್ನನ್ನು ಮೆಚ್ಕೊಂಡಿದ್ದೀನಿ, ನೀನಾಗಿ ಬರಬೇಕು ಅಂತ ಹೇಳಿಬಿಟ್ಟು ನಾನೇನಾದ್ರು ಕರೆಸಿದ್ನಾ? ಅಲ್ಲ, ನಾನು ಏನು ಅಪರಾಧ ಮಾಡಿದೆ ಅಂತ ಹೇಳಿಬಿಟ್ಟು ಇಷ್ಟು ನಿಷ್ಠುರವಾದ ಮಾತುಗಳಿಂದ ನನ್ನನ್ನು ಬೈದು ಬಿಟ್ಲಲ್ಲ, ಪಟ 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 ಬೈದು ಹೋಗ್ಬಿಟ್ಲಲ್ಲ. ಅಲ್ಲ, ಅವಳು ಹೇಳ್ತಾ ಇದ್ದಾಳೆ, ಒಂದು ವರ್ಷ ಕಾಲ ನೀನು ನಿನ್ನ ಭಾರತ ಭೂಮಿಯಲ್ಲಿ ನಪುಂಸಕನಾಗಿರಬೇಕು ಅಂತ. ಅವಳು ಹೇಳೋದ್ರಲ್ಲೂ ಬಹಳ ಒಂದು ತಾತ್ಪರ್ಯ. ಇಲ್ಲಿ ದೇವಲೋಕದಲ್ಲಿ ನೀನು ಒಂದು ವರ್ಷ ಇರಬೇಕು ಅಂತಂದ್ರೆ ಇವನು ಎಷ್ಟು ದಿವಸ ಇರ್ತಾನೋ ಅಷ್ಟು ದಿವಸ ಇರಬೇಕು ಅಂದ್ರೆ ಯಾರಿಗೂ ಗೊತ್ತಾಗುತ್ತೆ? ಅರ್ಜುನನಲ್ಲಿ ಪುರುಷತ್ವ ಹೋಯ್ತು, ಅರ್ಜುನ ನಪುಂಸಕ, ಇಲ್ಲಿ ಯಾರಿಗೂ ಗೊತ್ತು ಆಗೋದಿಲ್ಲ, ಏನೂ ಇಲ್ಲ. ಅಲ್ಲಿ ತಾನೇ ಅವನು ತನ್ನ ಹೆಂಡತಿ ಮುಂದೆ, ತನ್ನ ಒಂದು ಪ್ರೇಯಸಿಯರ ಮುಂದೆ ಅವನು ನಪುಂಸಕನಾಗಿದ್ರೆ ಅಲ್ಲಿ ತಾನೇ ಅವನಿಗೆ ಅಳುಕಾಗೋದು, ದುಃಖವಾಗೋದು. ಅದಕ್ಕೆ ಅವಳು ಹೇಳ್ತಾ ಇದ್ದಾಳೆ, ಭೂಮಿಯಲ್ಲಿ ಒಂದು ವರ್ಷ ನಪುಂಸಕನಾಗಿರ್ಬೇಕು ಅಂತ. ಅಲ್ಲ, ನಾನು ಒಂದು ವರ್ಷ ಕಾಲ ನಪುಂಸನಾಗಿರೋದಕ್ಕೆ ಆಗತ್ತಾ? ನನಗೆ ಒಂದು ಕ್ಷಣ ಕಲ್ಪನೆ ಮಾಡೋಕ್ಕಾಗೋದಿಲ್ಲ, ನಾನು ಇರ್ತೀನ ಅನ್ನಿಸ್ತಾ ಇದೆ. ಬಹುಶಃ ನಾನು ನನ್ನ ಭೂಮಿಗೆ ಹೋದ್ಮೇಲೆ ಈ ಶರೀರವನ್ನು ತ್ಯಾಗ ಮಾಡಬೇಕು.
ಅಪಿಚೇತನೋ ಮನಸ್ವಿ ಮ್ರಿಯತೆ ಕಾಮಂ ಕಾರ್ಪಣ್ಯಂ ನತು ಗಚ್ಚತಿ ಅಂತ. ಅಭಿಮಾನಿಶಾಲಿಯಾದವನು ಶರೀರ ತ್ಯಾಗವನ್ನು ಮಾಡ್ತಾನೆ ಹೊರತು ದೈನ್ಯವನ್ನು ಅವನು ಹೊಂದೋದಿಲ್ಲ ಅಂತ. ಆ ರೀತಿಯಾಗಿ ನಾನು ಏನೇ ಮಾಡಿದರೂ ಕೂಡ ಈ ಒಂದು ನಪುಂಸಕತ್ವವನ್ನು ಅಂಗೀಕಾರ ಮಾಡೋಕ್ಕಾಗೋದಿಲ್ಲ. ಬೇಕಾದ್ರೆ ಶರೀರವನ್ನೇ ಬಿಟ್ಬಿಡ್ತೀನಿ, ದೇಹಾಂತರವನ್ನು ಸ್ವೀಕಾರ ಮಾಡ್ತೀನಿ, ಬೇಡ ನನಗೆ ನನ್ನ ನಿಜವಾಗ್ಲೂ ಹೇಳಬೇಕಾದ್ರೆ ತನ್ನ ಸುಡಲಿ, ನನ್ನನ್ನು ಸುಡಬೇಕು, ನನಗೆ ನನ್ನ ಬಗ್ಗೆ ತಿರಸ್ಕಾರವಾಗ್ತಾ ಇದೆ, ನನ್ನ ಬಗ್ಗೆ ಧಿಕ್ಕಾರ ಅನ್ನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ತನ್ನನ್ನೇ ತಾನು ಯೋಚನೆ ಮಾಡ್ಕೋತಾ ಇದ್ದಾನೆ, ಅಂದ್ಕೊಳ್ತಾ ಇದ್ದಾನೆ. ಅಲ್ಲ, ನಾನು ಮಾಡಿದ್ದು ಧರ್ಮಕ್ಕೆ ವಿರುದ್ಧವಾ ನೀನು ಹೇಳ್ಕೋತಾ ಇದ್ದಾನೆ.
ಎಲೆ ವಿಧಾತ್ರ ಕೃತಾಪರಾಧ ಸ್ಥಳಕ್ಕೆ ದಂಡ ಪ್ರಾಪ್ತಿಯಲ್ಲದೆ ವಿಲಸಿತದ ವೇದಾರ್ಥದಲ್ಲಿ ಮನ್ವಾದಿ ಮಾರ್ಗದಲ್ಲಿ ಮನ್ವಾದಿ ಮಾರ್ಗದಲ್ಲಿ ಚಲಿಸಿದರಾಚರಿಸಿದೊಡೆ ಧರ್ಮಸ್ಥಳದೊಳೇನು ನಿಮಿತ್ತವು ಅಕಟ ಗಳಿತ ಪೌರುಷನಾಗಿ ಬದುಕುವನಲ್ಲ ತಾನೆಂದ. ಆ ಆ
ತನ್ನ ವಿಧಿಗೆ ತಾನೇ ಕೇಳ್ಕೋತಾ ಇದ್ದಾನೆ. ವಿಧಾತ್ರ, ಎಲ್ಲ ವಿಧಿಯೇ ಏನಪ್ಪ ಹೀಗೆ ಮಾಡಿದೆಯಲ್ಲ, ಈಗ ಯಾರು ಅಪರಾಧ ಮಾಡಿದರೆ ಅಪರಾಧಿಗಳಿಗೆ ದಂಡವನ್ನು ವಿಧಾನ ಮಾಡಬೇಕು, ಶಿಕ್ಷೆಯನ್ನು ವಿಧಾನ ಮಾಡಬೇಕು. ನಾನು ಅಪರಾಧವನ್ನೇ ಮಾಡಿಲ್ಲ, ನಾನಿರೋದೆಲ್ಲೇ ವಿಲಸಿತ ವೇದಾರ್ಥದಲ್ಲಿ ಅಂತ ಪ್ರಖ್ಯಾತವಾದಂತಹ ಅತ್ಯಂತ ಒಳ್ಳೆಯ ಪರಿಶುದ್ಧವಾದಂತಹ ವೇದಾರ್ಥ ಮಾರ್ಗದಲ್ಲಿ ವೇದಗಳ ಒಂದು ಏನು ಅಭಿಪ್ರಾಯವಿದೆ, ಯಾವ ಒಂದು ರೀತಿಯಲ್ಲಿ ಬದುಕಬೇಕು ಅಂತ ವೇದದಲ್ಲಿ ಹೇಳಿದೆ, ಅದಕ್ಕೆ ತಕ್ಕಂತೆ ಆ ಮನ್ವಾದಿ ಸ್ಮೃತಿಗಳು ಋಷಿಗಳು ಯಾವ ರೀತಿ ಆ ವೇದಕ್ಕೆ ಅನುಗುಣವಾಗಿ ಅವರು ಧರ್ಮವನ್ನು ಹೇಳಿದ್ದಾರೆ, ಆ ಮಾರ್ಗದಲ್ಲಿ ನಾನಿದ್ದೀನಿ, ಆ ರೀತಿ ಆಚಾರ ಮಾಡ್ತಾ ಇದ್ದೀನಿ. ಅಂಥ ಸರ್ಮ ಸಂದರ್ಭದಲ್ಲಿ ನನಗೆ ಈ ರೀತಿ ಬಂದಂತಹ ಒಂದು ಕಷ್ಟವಿದೆಯಲ್ಲ, ಈ ರೀತಿ ಬಂದಂತಹ ಒಂದು ಆಪತ್ತಿದೆಯಲ್ಲ, ಇದು ಸರಿಯೇ? ಇದು ಏನು ನಿಮಿತ್ತವು? ಇದಕ್ಕೆ ಕಾರಣ ಏನು? ನನ್ನಂಥವನಿಗೆ ಧರ್ಮ ಮಾರ್ಗದಲ್ಲಿ ನಡೆಯೋವನಿಗೆ ಈ ರೀತಿ ಬರಬಹುದೇ? ಈ ರೀತಿ ನನಗೆ ಅನ್ಯಾಯವಲ್ವೇ ಅಂತ ಹೇಳಿಬಿಟ್ಟು ನಾನು ಗಳಿತ ಪೌರುಷನಾಗಿ ಬದುಕುವವನಲ್ಲ ತಾನು. ನಾನು ಆ ಪೌರುಷಹೀನನಾಗಿ ಪುರುಷತ್ವವನ್ನು ಕಳ್ಕೊಂಡ್ಬಿಟ್ಟು ನಪುಂಸಕನಾಗಿ ಒಂದು ದಿನವೂ ಬದುಕೋದಕ್ಕೆ ನನಗೆ ಸಾಧ್ಯವಿಲ್ಲ, ನಾನು ಆ ರೀತಿ ಬದುಕೋದಕ್ಕೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ತನ್ನನ್ನೇ ತಾನು ಅನ್ಕೋತಾ ಇದ್ದಾನೆ. ಅಲ್ಲ, ನಾನು ತಪಸ್ಸನ್ನು ಮಾಡಿದೆ ಹೇಳ್ಕೋತಾ ಇದ್ದಾನೆ, ನನಗೇನೇನಾಯಿತು?
ತಪವನಾಚರಿಸಿದೊಡೆ ವರಪಾಶುಪತ ಶರವೆನಗಾಯಿತು. ಧರ್ಮವೇ ತಪಬಲ ಎಂದರಿದು ನಡೆದರೆ ಷಂಡತನವಾಯಿತು. ತಪವೆರಡು ಸರಿ ಫಲದೊಳಾದುದು ವಿಪರೀತದ ಗತಿ. ತಪವೆರಡು ಸರಿ ಫಲದೊಳಾದುದು ವಿಪರೀತದ ಗತಿ. ಗಹನ ತರವೇ ವಿಪುಲ ಕರ್ಮಸ್ಥಿತಿ ಎನ್ನುತ ತೂಗಿದನು ನಿಜ ಶಿರವಾ. ಆ
ತಪಸ್ಸನ್ನು ಮಾಡಿದೆ. ವೇದವ್ಯಾಸರು ನಮ್ಮ ಅಣ್ಣನಿಗೆ ಉಪದೇಶ ಕೊಟ್ಟಂತಹ ಮಂತ್ರವನ್ನ ಜಪ ಮಾಡ್ತಾ ನಾನು ತಪಸ್ಸು ಮಾಡಿದೆ. ಆ ತಪಸ್ಸಿಗೆ ಪರಮೇಶ್ವರನ ಒಂದು ಅನುಗ್ರಹವಾಯಿತು, ಪಾಶುಪತಾಸ್ತ್ರ ಪ್ರಾಪ್ತಿಯಾಯಿತು ನನಗೆ. ನಾನು ಧರ್ಮವೇ ತಪಸ್ಸು ಅಂತ ಹೇಳಿಬಿಟ್ಟು ಶಾಸ್ತ್ರದಲ್ಲಿ ಹೇಳುತ್ತೆ. ಅದೇ ತಪಸ್ಸು ಧರ್ಮ ಮಾರ್ಗವನ್ನು ಬಿಡಬಾರ್ದು, ಏನೇ ಆಗಲಿ. ನ ಜಾತು ಕಾಮಾತ್ ನ ಭಯಾತ್ ನ ಲೋಭಾತ್ ಧರ್ಮಂತ್ಯಜೇತ್ ಜೀವಿತಸ್ಯಾಪಿ ಹೇತೋಹೋ. ಯಾವತ್ತೂ ಕೂಡ ನಮ್ಮ ಒಂದು ಕ್ಷುಲ್ಲಕವಾದ ಆಸೆಗಾಗಲಿ ಲೋಭಕ್ಕಾಗಲಿ ಬದುಕಲ್ಲಿ ನಾನು ಬದುಕಕ್ಕಾಗೋಲ್ಲ, ಸತ್ತೇ ಹೋಗ್ಬಿಡ್ತೀನಿ ಅಂದ್ರೂ ಪರವಾಗಿಲ್ಲ, ಧರ್ಮವನ್ನು ಬಿಡಬಾರದು ಅಂತ ಶಾಸ್ತ್ರ ಹೇಳುತ್ತೆ. ಈ ರೀತಿ ನಾನು ಧರ್ಮವೇ ತಪಸ್ಸು ಅಂತ ನಾನು ಇದ್ದರೆ ನನಗೆ ಈ ಉರ್ವಶಿಯಿಂದ ಈಗ ನಪುಂಸಕತ್ವ ಪ್ರಾಪ್ತಿಯಾಗಿದೆ. ಅಲ್ಲ, ಎರಡೂ ತಪಸ್ಸು ಇದು. ಒಂದು ಶಿವನ್ ಕುರಿತು ಮಾಡಿದಂತಹ ತಪಸ್ಸು, ಧರ್ಮವೇ ತಪಸ್ಸು ಮಾಡಿದ್ದು, ಎರಡೂ ತಪಸ್ಸು. ಆದರೆ ಒಂದು ತಪಸ್ಸಿಗೆ ಶಿವನ ಅನುಗ್ರಹವಾಯಿತು, ಪಾಶುಪತಾಸ್ತ್ರ ಪ್ರಾಪ್ತಿಯಾಯಿತು. ಇನ್ನೊಂದು ಧರ್ಮವೇ ತಪಸ್ಸು ಅಂತ ಅಂದ್ಕೊಂಡಿದ್ದಕ್ಕೆ ನಪುಂಸಕತ್ವವಾಯಿತು. ಗಹನ ಕರ್ಮಣೋ ಗತಿ ಅಂತ ಹೇಳ್ತಾರಲ್ಲ, ನೂರಕ್ಕೂ ನೂರು ಸತ್ಯ. ಈ ಕರ್ಮದ ಗತಿಯನ್ನು ನಾವು ತಿಳ್ಕೊಳ್ಳೋಕ್ಕೆ ಆಗೋಲ್ಲ ಅಂತ ಹೇಳ್ಬಿಟ್ಟು ಅವನು ತಲೆ ತೂಗ್ತಾ ಇದ್ದಾನೆ. ಏನಾಯಿತು ಹೀಗೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ದಾನೆ.
ಶಿವನ ಶರವೆನಗಾಯಿತು, ಶಿವನ ಶರವೆನಗಾಯಿತು. ರಿಪು ಕೌರವರ ರಕುತದ ರಾಟಾಳವನೆತ್ತುವೆನು, ಕಟ್ಟ ಒಡಿಯನೆಂಬೆನು ದುರುಪದಿ ಸತಿಗೆ. ಇವಳು ಭಂಗಿಸಿ ಭೂತುಗೆಡಗಿದ ಹವನ್ ಹವನನು ಆರಿಗೆ ಹೇಳುವೆನು ವರಯುವತಿಗೀ ನುಡಿಯೊಸಗೆಯೇ ಹಾಯನುತ ಬಿಸು ಸುಯ್ದ.
ನನಗೆ ಶಿವನಿಂದ ಪಾಶುಪತಾಸ್ತ್ರದ ಅನುಗ್ರಹವಾಗಿದೆ. ಯುದ್ಧದಲ್ಲಿ ಕೌರವರ ರಕ್ತವನ್ನ ರಾಟೆಯಿಂದ ನೀರನ್ನು ಸೇದುವಂತೆ ಕೌರವರ ಶರೀರದಿಂದ ರಕ್ತವನ್ನೇ ಸೇದುತ್ತೀನಿ, ಅವರೆಲ್ಲರನ್ನೂ ಕೊಚ್ಚಾಕ್ತೀನಿ. ಅಷ್ಟೇ ಅಲ್ಲ, ಆ ದುಶ್ಯಾಸನನ್ನ ನಮ್ಮ ಅಣ್ಣನಾದಂತಹ ಭೀಮನಿಂದ ಹೊಡೆಸ್ಬಿಟ್ಟು, ದ್ರೌಪದಿ ಕಟ್ಟು ಮುಡಿಯನ್ನ ಈ ದುರ್ಯೋ ದುಶ್ಯಾಸನನ ಅವನ ಹಲ್ಲಿಂದ ಬಾಚ್ಕೋಬೇಕು ಅಂತ ತಗೋ, ದುಶ್ಯಾಸನನ ಮೇಲ್ಗಡೆ ಹಲ್ಲಿಂದ ಬಾಚ್ಕೋತೀಯೋ ಕೆಳಗಡೆ ಹಲ್ಲಿಂದ ಬಾಚ್ಕೋತೀಯೋ ಬಾಚ್ಕೋ ನಿನ್ನ ತಲೆಯನ್ನ, ಕಟ್ಟು ನಿನ್ನ ತಲೆಯನ್ನ, ಮುಡಿಯನ್ನು ಕಟ್ಟು ಅಂತ ಹೇಳ್ತೀನಿ ಅಂತ ಹೇಳಿ ಇಷ್ಟೆಲ್ಲ ನಾನು ಉತ್ಸಾಹದಲ್ಲಿ ಇದ್ದೀನಲ್ಲ, ಈಗ ನನಗಾಗಿರೋದೇನು ಅಂದ್ರೆ ಇವಳು ನನ್ನನ್ನ ಭಂಗಿಸ್ಬಿಟ್ಲು, ತುಚ್ಛವಾಗಿ ಮಾತಾಡಿದ್ಲು, ಬಾಯಿ ಬಂದಂಗೆ ನನ್ನನ್ನು ತಿರಸ್ಕಾರ ಮಾಡಿದ್ಲು. ಈ ಹವಣನ್ನ ಯಾರಿಗೆ ಹೇಳಿ, ಈ ಒಂದು ದುಃಖವನ್ನ ಈ ರೀತಿಯನ್ನ ಯಾರಿಗೆ ತಿಳಿಸ್ಲಿ? ಅಷ್ಟೇ ಅಲ್ಲ, ದ್ರೌಪದಿ ಬಳಿಗೆ ಹೋದ ಕೂಡಲೇ ದ್ರೌಪದಿ ಅರ್ಜುನ ಬಂದಿಯಾ ಅಂತ ಹೇಳಿ ಪ್ರೀತಿಯಿಂದ ನನ್ನನ್ನು ಆಲಿಂಗನ ಮಾಡಕ್ ಬಂದ್ರೆ, ದ್ರೌಪದಿ ನಾನು ನಪುಂಸಕ ಅಮ್ಮ, ಒಂದು ವರ್ಷ ಕಾಲ ನಾನು ಪೌರುಷತ್ವವನ್ನು ಕಳ್ಕೊಂಡ್ಬಿಟ್ಟಿದ್ದೀನಿ ಅಂತ ಅವಳು ಮುಂದೆ ಹೇಗೆ ಹೇಳಲಿ? ದ್ರೌಪದಿಗೆ ಕೇಳಕ್ಕಾಗುತ್ತಾ? ನನ್ನ ಗಂಡ ನಪುಂಸಕ ಅನ್ನೋ ಶಬ್ದವನ್ನ ಕೇಳ್ಕೊಂಡು ದ್ರೌಪದಿ ಯಾವ ರೀತಿ ಪ್ರತಿಕ್ರಿಯಿಸ್ತಾಳೆ, ಏನ್ ಹೀಗಾಯ್ತಲ್ಲ ಅಂತ ಹೇಳ್ಬಿಟ್ಟು ಅವನು ನಿಟ್ಟುಸರನ್ನ ಬಿಡ್ತಾ ಇದ್ದಾನೆ. ಅರ್ಜುನನಿಗೆ ಒಂದು ತೋಚ್ತಾ ಇಲ್ಲ. ಆ ಮಧ್ಯರಾತ್ರಿಯಲ್ಲಿ ನಿದ್ದೆ ಹೋಗ್ಬಿಟ್ಟಿದೆ, ಸುಮ್ಮನೆ ಕೂತ್ಕೊಂಡು ಮಂಕನಾಗ್ಬಿಟ್ಟಿದ್ದಾನೆ. ಆ ಸಂದರ್ಭ ಈಗ ನಡೀತಾ ಇದ್ರೆ ಈ ಕಡೆಯಲ್ಲಿ
ಅರಸ ಕೇಳೈ ಚಿತ್ರಸೇನನ ಕರೆಸಿ ಊರ್ವಶಿ ಪಾರ್ಥ ಮಾಡಿದ ದುರುಳತನವನು ದೂರಿದೊಡೆ ಸುರಸತಿಯ ಸಂತೈಸಿ ಸುರಪತಿಗೆ ಗಂಧರ್ವನು ಇವರಿಬ್ಬರಿ ಇವರಿಬ್ಬರ ನಿರೋಧ ನಿಬಂಧನವನೇ ಎಚ್ಚರಿಸಲು ಅರ್ಜುನನರ ಮನೆಗೆ ಬಂದನು ಬಲಧ್ವಂಸಿ.
ಅರ್ಜುನನನ್ನ ಬೈದು ಈ ಕಡೆಯಲ್ಲಿ ದ್ರೌ ಊರ್ವಶಿ ಹೊರಟು ಹೋದ್ಲು. ಹೋದ ತಕ್ಷಣ ಅವಳು ತನ್ನ ಅರಮನೆಗೆ ಹೋಗಿ ಮೊದಲನೇ ಕೆಲಸ ಮಾಡಿದ್ದೇನು ಅಂತಂದ್ರೆ ತನ್ನ ಸಖಿಯರಿಗೆ ಹೇಳಿದ್ರು, ಏಯ್ ಆ ಚಿತ್ರಸೇನನ ಕರೆಯಕ್ಕೆ ಹೇಳೋ ಅಂತ. ಚಿತ್ರಸೇನ ಬಂದ. ಬಂದ ಕೂಡಲೇ ಅಮ್ಮ ಹೋಗಿದ್ರ ಅರ್ಜುನನ ಬಳಿಗೆ ಅಂತ ಕೇಳೋ ಹೊತ್ತಿಗೆ ಪಟ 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 ಬೈತಾ ಇದ್ದಾಳೆ. ನಿಮ್ಮ ಅರ್ಜುನ ಮಹಾ ದುಷ್ಟ ಅವನು, ಅವನು ದುಷ್ಟತನವನ್ನ ಬಾಯಲ್ಲಿ ಹೇಳಕ್ಕಾಗೋಲ್ಲ, ಅದನ್ನ ನಾನು ವರ್ಣನೆನೇ ಮಾಡೋಕ್ಕಾಗೋಲ್ಲ ಅಂತ ಹೇಳಿ ಅಷ್ಟನ್ನು ಕೂಡ ಹೇಳಿಬಿಟ್ಟು ದೂರಿದೊಡೆ ಅಂತ. ವಾಸ್ತವವಾಗಿಯೂ ಕೂಡ ಅರ್ಜುನ ಅವನು ಬಹಳ ವಿನಯವಾಗಿ ನಡ್ಕೊಂಡಿದ್ದಾನೆ. ಇಲ್ಲಿ ಅಂದ್ರೆ ನಮ್ಮ ಇಚ್ಛೆಗೆ ವಿರುದ್ಧವಾದರೆ ಅದೆಲ್ಲ ನಮಗೆ ದುರುಳುತನವೇ, ಅದೆಲ್ಲ ನಮಗೆ ದುಷ್ಟತನವೇ. ಅದನ್ನೆಲ್ಲ ಅರ್ಜುನನನ್ನ ಬಾಯಿಗೆ ಬಂದಂಗೆ ದೂರಿದ್ದಾಳೆ. ದೂರಿದ ಕೂಡಲೇ ಚಿತ್ರಸೇನ ಬಹಳ ಜಾಣ, ಅರಮನೆಯ ಅವನು ಆ ಒಂದು ವಿಶೇಷವಾಗಿ ನೋಡ್ಕೊಳ್ಳುವಂಥವನು, ಅವನು ಅರಮನೆಯ ವ್ಯವಹಾರವನ್ನೆಲ್ಲ ಅವನು ಸಾಮಾನ್ಯನೇ. ಅವಳನ್ನು ಸಮಾಧಾನ ಪಡಿಸ್ದ, ಅಮ್ಮ ನಿಮ್ಮ ಯೋಗ್ಯತೆ ಅರ್ಜುನನಿಗೆ ಅರ್ಥವಾಗಲಿಲ್ಲ ಅಂದರೆ ನೀವು ಅದಕ್ಕೆ ಮರುಗಬೇಕಾಗಿಲ್ಲ, ನೀವು ಯಾವತ್ತೂ ದೊಡ್ಡವರು ಅಂತ ಹೇಳಿಬಿಟ್ಟು ಅವಳನ್ನು ಸಮಾಧಾನ ಪಡಿಸ್ದ. ಸಮಾಧಾನ ಪಡಿಸ್ಬಿಟ್ಟು ಸರ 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 ಆ ರಾತ್ರಿಯಲ್ಲೇ ದೇವೇಂದ್ರನ ಭವನಕ್ಕೆ ಬಂದಿದ್ದಾನೆ. ಬಂದ್ಬಿಟ್ಟು, ಮಹಾಸ್ವಾಮಿ, ನಾವು ಉರ್ವಶಿಯನ್ನ ಅರ್ಜುನನ ಬಳಿ ಕಳಿಸಿದ್ದು ಬಹಳ ಒಂದು ಅನಾಹುತ ಕಾರಣವಾಯಿತು, ಇಬ್ಬರಿಗೂ ಕೂಡ ಜಗಳವೇ ಆಯಿತು ಅಂತ. ವಾಸ್ತವವಾಗಿಯೂ ಜಗಳವಾಯಿನೂ ಆಗಿಲ್ಲ, ಬೈದಿರೋದೆಲ್ಲ ಊರ್ವಶಿ, ಬೈಸ್ಕೊಂಡಿರೋದೆಲ್ಲ ಅರ್ಜುನ. ಜಗಳ ಅಂದ್ರೆ ಇಬ್ಬರು ಮಾಡ್ಬೇಕಲ್ಲ, ಅವನು ಬೈಬೇಕು ಇವನು ಬೈಬೇಕು, ಅವನು ಹೊಡಿಬೇಕು ಇವನು ಹೊಡಿಬೇಕು ಅಂದ್ರೆ ಜಗಳ. ಆದ್ರೆ ಬೈದಿರೋದೆಲ್ಲ ಊರ್ವಶಿ, ಬೈಸ್ಕೊಂಡಿರೋದು ಅರ್ಜುನ. ಆದ್ರೂ ಕೂಡ ಹೇಳ್ತಾ ಇದ್ದಾನೆ ಇಬ್ಬರ ನಿರೋಧ ನಿಬಂಧನವನ್ನು ಎಚ್ಚರಿಸಲು ಅಂತ. ಹೀಗಾಗ್ಬಿಡ್ತು, ಇಬ್ಬರಿಗೂ ಜಗಳವಾಯಿತು, ಹೊಂದಾಣಿಕೆ ಆಗಲಿಲ್ಲ. ಅಂದ್ರೆ ಜಗಳವಾಯಿತು ಅನ್ನೋ ಶಬ್ದಕ್ಕೆ ಅರ್ಥವೇನು ಅಂದ್ರೆ ಏನು ಒಂದು ಸ್ನೇಹ, ಅವರ ಒಂದು ಸಹವಾಸ ಚೆನ್ನಾಗಿರ್ಬೇಕಾಗಿತ್ತು, ಅದಾಗದೆ ಅವರಲ್ಲಿ ವಿರಸವಾಯಿತು ಅನ್ನೋದನ್ನ ಬಂದು ದೇವೇಂದ್ರನಿಗೆ ಹೇಳೋಣ. ದೇವೇಂದ್ರ ಆ ಕೂಡಲೇ ಅರ್ಜುನನ ಅರಮನೆಗೆ ಬಂದಿದ್ದಾನೆ.
ಮಗನ ನಪ್ಪಿದನು ಎನ್ನ ತಂದೆಗೆ ದುಗುಡವೇಕೆ, ಎನ್ನಾನೆಗೆತ್ತನ ಬೆಗಡು ಇನ್ನರಸಂಗಿದೆತ್ತಣ ದೆಸೆಯ ದುಮ್ಮಾನ. ಮೊಗದ ತನಿ ಹಳವಳಿಕೆ ನೇತ್ರಾಂಬುಗಳೊರದ್ದುದು ನಿಜ ಮನೋವೃತ್ತಿಗಳೊಳಗೆ ನುಡಿ ಮುಳುಗಿತೇನು ಇದು ಚಿತ್ರವಾಯಿತೆಂದ.
ದೇವೇಂದ್ರ ಬಂದ ಕೂಡಲೇ ಬೆಪ್ಪನ ಕೂತ್ಕೊಂಡ್ಬಿಟ್ಟಿದ್ದಾನೆ ಅರ್ಜುನ. ಒಂದು ತೋಚಿದೇನೆ, ನಿದ್ದೇನೂ ಮಾಡೋಕ್ಕಾಗ್ತಾ ಇಲ್ಲ, ಅವನು ಒಂಥರ ಸ್ತಂಭಿತನಾಗ್ಬಿಟ್ಟಿದ್ದಾನೆ. ದೇವೇಂದ್ರ ಬಂದು ಅರ್ಜುನನನ್ನ ಆಲಿಂಗನ ಮಾಡ್ಕೊಂಡಿದ್ದಾನೆ. ಏನಪ್ಪಾ ಎನ್ನ ತಂದೆ ಚಿನ್ನ ರನ್ನ ಅಂತ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾನೆ. ಯಾಕೋ ನಿನಗೆ ದುಗುಡ, ಏನಪ್ಪಾ ಎತ್ತಣ ಬೆಗಡು, ನಿನಗೇನಪ್ಪ ಇಷ್ಟೆಲ್ಲ ನಿನಗೆ ಆ ದುಮ್ಮಾನ ಯಾಕೆ ನಿನಗೆ ಹೇಳ್ತಾ ಇದ್ದಾನೆ. ಮೊಗದ ತನಿ ಹಳಹಳಿಗೆ ನೇತ್ರಾಂಬುಗಳ ಅದ್ದುದು ಅಂತ ಮುಖದಲ್ಲಿ ಆ ತಳಮಳ ಕಾಣ್ತಾ ಇದೆ, ಕಣ್ಣೀರು ದಳ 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 ಸುತ್ತ ಸುರಿದು ಬರ್ತಾ ಇದೆ. ಆ ಕಣ್ಣೀರಿನಿಂದ ಆ ಮುಖದಲ್ಲಿರುವಂತಹ ತಳಮಳ ಕಾಣ್ತಾ ಇದೆ, ಮುಖ ಪೂರ ಬಾಡಿ ಹೋಗ್ಬಿಟ್ಟಿದೆ. ಏನಪ್ಪಾ ನಿನ್ನ ಒಂದು ಮನೋವೃತ್ತಿ ಏನಿದೆ ಅದು ಮಾತಲ್ಲೇ ಬರ್ತಾ ಇಲ್ಲ. ಹೇಳ್ತಾ ಇದ್ದಾನೆ, ನಿಜ ಮನೋವೃತ್ತಿಗಳೊಳಗೆ ನುಡಿ ಮುಳುಗಿತು. ನಿನ್ನ ಮನಸ್ಸಿನ ಭಾವನೆಗಳಲ್ಲೇ ಮಾತು ಮುಳುಗು ಹೋಗ್ಬಿಟ್ಟಿದೆ ಅಂತಂದ್ರೆ ಅಪ್ಪ ಬಂದ್ರೆ ಮಾತಾಡಿಸ್ತಾ ಇಲ್ಲ ಅರ್ಜುನ, ಅಪ್ಪ ಅಂತ ಹೇಳಕ್ ಆಗ್ತಾ ಇಲ್ಲ. ದೇವೇಂದ್ರ ಮಾತಾಡಿಸ್ತಾ ಇದ್ರೆ ಅವನಿಗೆ ಮಾತಾಡಕ್ ಆಗ್ತಾ ಇಲ್ಲ, ಕಣ್ಣಿಂದ ನೂರ್ ನೀರು ಸುರಿತಾ ಇದೆ. ನಿನ್ನ ಮನಸ್ಸಿನ ಭಾವನೆಯೆಲ್ಲ ಆ ಮಾತು ಭಾವನೆಗಳಲ್ಲಿ ನಿನ್ನ ಮಾತು ಮುಳುಗು ಹೋಗ್ಬಿಟ್ಟಿದೆ, ನೀನು ಮಾತಾಡೋಕ್ಕೆ ಆಗ್ತಾ ಇಲ್ಲ, ಅಷ್ಟು ದುಃಖದಲ್ಲಿ ಇದೆಯಲ್ಲಪ್ಪ, ಯಾಕೋ ಇಂಥ ಒಂದು ವಿಚಿತ್ರ ಸ್ಥಿತಿ ನಿನಗೆ ಬಂತು ಅರ್ಜುನ, ಏನಾಗಬೇಕೋ ನಿನಗೆ, ಏನಾಗಿದೆಯೋ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ದಾನೆ. ಆದರೆ ನುಡಿಸೆ ತಲೆವಾಗಿದನು. ದೇವೇಂದ್ರ ಮಾತಾಡಿಸ್ತಾ ಇದ್ರೆ ಅವನಿಗೆ ಮಾತಾಡಕ್ಕೂ ಆಗ್ತಾ ಇಲ್ಲ, ತಲೆ ತಗ್ಗಿಸ್ತಾ ಇದ್ದಾನೆ.